ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ Bethamangalaದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. ಯೂರೋ ಕಿಡ್ಸ್ ಪ್ರೀ ಸ್ಕೂಲ್, ವಾಸವಿ ಕಲ್ಯಾಣ ಮಂಟಪ, ಹಳೆ ಮದ್ರಾಸ್ ರಸ್ತೆ, Bethamangala.
Vengasandra ಮತ್ತು gopenahalli ಗ್ರಾಮದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ. ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಗಸಂದ್ರ ಮತ್ತು gopenahalli ಗ್ರಾಮದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇಂದು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಸುಂದರಪಾಳ್ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಕಳೆದ ಶೈಕ್ಷಣಿಕ ವರ್ಷದ ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದ gopenahalli ಗ್ರಾಮದ ಶಿವರಂಜನಿ, ದಿವ್ಯಾ, ಶೈಲಜಾ, ಶಾಲಿನಿ, ಹರೀಶ್, ಸಂತೋಷ್, ಪ್ರಭಾಕರ್ ಮತ್ತು ಸುಹೇಬ್ ರವರಿಗೆ gopenahalli ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಎಪಿಎಂಸಿ ಸದಸ್ಯರು ಮುರಳಿ ಕೃಷ್ಣರವರು ನೆನಪಿನ ಕಾಣಿಕೆ ನೀಡಿ ಅಭಿನಂದನೆ ಸಲ್ಲಿಸಿದರು. ಈ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಶಿಕ್ಷಣವಲ್ಲದೆ ರಾಜ್ಯ ಮಟ್ಟದ ಕ್ರೀಡೆಯಲ್ಲೂ ಕೂಡ ಸಾಧನೆ ಮಾಡಿರುವುದು ವಿಶೇಷ. ಇನ್ನು ಇದೇ ವೇಳೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 619 ಅಂಕ ಪಡೆದು ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದ ವೆಂಗಸಂದ್ರ ಗ್ರಾಮದ ವಿದ್ಯಾರ್ಥಿನಿ ಶ್ರುತಿ ಮತ್ತು ಲಿಖಿತಾರನ್ನ ಸನ್ಮಾನ ಮಾಡಲಾಯಿತು. ಈ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಯುವ ಮುಖಂಡರಾದ ಸುಣ್ಣಕುಪ್ಪ chandrakanth ರವರು ಪ್ರೋತ್ಸಾಹ ಧನವನ್ನು ನೀಡಿ ಗೌರವಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿದ್ದು, ಅವರು ಮುಂದಿನ ದಿನಗಳಲ್ಲಿ ಉನ್ನತ ಶಿಕ್ಷಣದ ಮೂಲಕ ಉತ್ತಮ ಸ್ಥಾನ ಪಡೆದು ನಮ್ಮ ತಾಲೂಕಿಗೆ ಕೀರ್ತಿ ತರಬೇಕು ಎಂದು ಕಿವಿ ಮಾತು ನುಡಿದರು. ಇನ್ನು ಈ ಸಂದರ್ಭದಲ್ಲಿ ಎಪಿಎಂಸಿ ಸದಸ್ಯರು ಯುವರಾಣಿ ವೆಂಕಟಾಚಲಪತಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಪ್ಪೋಜಿಗೌಡ, ಕಾಂಗ್ರೆಸ್ ಮುಖಂಡರಾದ ಚಂದ್ರಯ್ಯ, ಭಾಸ್ಕರ್, gopenahalli ಯುವ ಮುಖಂಡ ಕಿರಣ್ ಸೇರಿದಂತೆ ಸ್ಥಳೀಯ ಮುಖಂಡರು, ಯುವಕರು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಮಕ್ಕಳಿಗೂ ಏನು ಸೆಕೆಂಡ್ PUCಯಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದು ಅವರ ವಿದ್ಯಾಭ್ಯಾಸಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಒತ್ತು ಕೊಟ್ಟು ಇನ್ನೂ ಒಳ್ಳೆ ರೀತಿ ಮಾರ್ಕ್ಸ್ ತೆಗಿಬೇಕು ಅಂತ ಹೇಳ್ತಾ, ಆಲ್ the best ಹೇಳ್ತಾ ಈ ಮಕ್ಳಿಗೆ ನಾನು ಒಂದೊಂದನೇ thanks.
ನನ್ನ ಹೆಸರು ಶ್ರುತಿ ಕೆ. ನಾನು ಶ್ರೀ ವೆಂಕಟೇಶ್ವರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಓದಿದ್ದೀನಿ. ಈಗ ನಾನು 619 ತಗೊಂಡಿದ್ದೀನಿ out of 625, 99.04%. So ನಾನು ಇದು ತೆಗಿಯೋಕ್ಕೆ ಕಾರಣ ಯಾರು ಅಂದರೆ ನಾನು ಟೀಚರ್ಸ್ ಅಂತಲೇ ಹೇಳ್ತೀನಿ. ನಮ್ಮ ಟೀಚರ್ಸ್ ಸ್ಪೆಷಲ್ ಕ್ಲಾಸಸ್ ಎಲ್ಲ ಮಾಡಿ ನಮಗೆ ಏನಾದರೂ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಸಪೋರ್ಟ್ ಕೂಡ ಜಾಸ್ತಿ ಇತ್ತು, ಮತ್ತು ಫ್ಯಾಮಿಲಿ ಸಪೋರ್ಟ್ ಜೊತೆಗೆ ಟೀಚರ್ ಸಪೋರ್ಟ್ ಜಾಸ್ತಿ ಇರೋದ್ರಿಂದ ನಾನು ಸ್ಕೋರ್ ಮಾಡಿದೆ. ಅವ್ರಿಗೆ ಟೈಮ್ ಸಿಕ್ಕಿದಾಗೆಲ್ಲ ಯಾವತ್ತೂ ಓದಿ, ಮತ್ತು ಡೌಟ್ಸ್ ಏನಾದರೂ ಇದ್ದರೆ Thank you.
ಎಲ್ರಿಗೂ thanks.
ಎಲ್ಲರಿಗೂ ಧನ್ಯವಾದ.
ಗ್ರಾಮ ವಿದ್ಯಾಭ್ಯಾಸಕ್ಕೆ ಭಾಳ ದೂರ ಆಯಿತು. ಈಗ ಸರ್ಕಾರಿ ಶಾಲೆಯಲ್ಲಿ ಓದಿ PUC 8 ಜನ ಮಕ್ಕಳು ಇಲ್ಲಿ ಪಾಸ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಒಂದು ಆಶ್ಚರ್ಯವಾದಂಥ ಸಂಗತಿ. 8 ಜನ ಮಕ್ಕಳು ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿ ಸರ್ಕಾರಿ ಶಾಲೆಯಲ್ಲಿ ಪಾಸ್ ಮಾಡಿರೋದು ಇದೊಂದು ಅಮೋಘವಾದಂಥ ವಿಷಯ. ಎಲ್ಲರೂ ಇದನ್ನು ಸಂತೋಷ ಪಡುವಂಥ ವಿಷಯ. ಈ ಒಂದು ಸಂತೋಷ ಸಮಯದಲ್ಲಿ ನಮ್ಮ ಪಂಚಾಯಿತಿಯ ಆಶಾಕಿರಣ ಒಬ್ಬ ಯುವ ನಾಯಕ ಚಂದ್ರಕಾಂತನವರು ಈ 8 ಮಕ್ಕಳು ಇಲ್ಲಿ ಪಾಸ್ ಮಾಡಿದಾರಲ್ಲ ಅಂತೇಳಿ ಸಂತೋಷಪಟ್ಟು ಅವ್ರನ್ನ ಸನ್ಮಾನ ಮಾಡೋಣ ಅಂತೇಳಿ ಅವರೇ ತಾನಾಗಿ ಬಂದು ಅವು ಸನ್ಮಾನ ಮಾಡೋಕ್ಕೆ ಬಂದಿರ್ತಾರೆ. ಅವರಿಗೆ ಗೋಪೇನಹಳ್ಳಿ ಗ್ರಾಮದ ಎಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಬಯಸಿ ತೊಡಗಿಸಿಕೊಂಡು ಹುಡುಗರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ, ಅವ್ರಿಗೆ ಒಂದು ಉತ್ತೇಜನ ಕೊಡಬೇಕಂತೇಳಿ ಅವರು ಆಸೆ ಪಟ್ಟು ಇಲ್ಲಿ ಈ ಕಾರ್ಯಕ್ರಮ ಬಂದಿರ್ತಾರೆ. ಅವರಿಗೆ ನಿಜವಾಗ್ಲೂ ನಾವೆಲ್ಲರೂ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ಮತ್ತೆ ಎಲ್ಲರೂ ಈ ಕಾರ್ಯಕ್ರಮ ಬಂದಿರ್ತಾರೆ. ಈ ಮಕ್ಕಳಿಗೆ ಚಂದ್ರಕಾಂತ್ ಅವರೇ ಅವ್ರನ್ನೆಲ್ಲ ಸನ್ಮಾನ ಮಾಡಿ, ನಾವೆಲ್ಲರೂ ಸನ್ಮಾನ ಮಾಡಿ ಅವ್ರಿಗೆ ಒಂದು ಶಾಲು ಒತ್ತಿ ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ವಿನಂತಿ.
ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಡಿ ಅಪ್ಪೋಜ್ ಗೌಡರು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಪ್ಪೋಜ್ ಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸನ್ಮಾನ, ಗ್ರಾಮದ ಪರವಾಗಿ ಸನ್ಮಾನವನ್ನು ಮಾಡ್ತಾ ಇದ್ದಾರೆ.
ఇదంతా చిన్నవాడు చేసింటే బాగుండే పాపం.
ಅವ್ರಿಗೂ ಸಹ ಗೋಪನಹಳ್ಳಿ ಗ್ರಾಮದ ಪರವಾಗಿ ಸನ್ಮಾನ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ನಾವು ಪಟ್ಟ ಒಂದು ಕಷ್ಟನ ಗುರುತಿಸಿ ಇವತ್ತು ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ನಮ್ಗೆ ಸನ್ಮಾನ ಮಾಡಿದ್ದು ನಮ್ಗೆ ತುಂಬ ಸಂತೋಷ ಆಗಿದೆ. ಈ ಒಂದು ಸಾಧನೆಗೆ ನಮ್ಮ ಕಾಲೇಜಿನ, ಸುಂದರಪಾಳ್ಯ ಕಾಲೇಜಿನ ಎಲ್ಲ ಶಿಕ್ಷಕರು, ನಮ್ಮ ಊರಿನ ಗ್ರಾಮಸ್ಥರು, ನಮ್ಮ ಪೋಷಕರು ಎಲ್ಲರೂ ಇದ್ರ ಕಾರಣ ಆಗಿದ್ದಾರೆ. ಅದಕ್ಕಾಗಿ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಹರೀಶ್ ಕುಮಾರ್ ಅಂತ. ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಸುಂದರಪಾಳ್ಯದಲ್ಲಿ ಓದಿದ್ದು. ಅಲ್ಲಿ ಶಿಕ್ಷಕರು ಜಾಸ್ತಿ ಕಷ್ಟಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಅಲ್ಲಿ ಟೀಚರ್ಸ್ ಕಡಿಮೆ ಇದ್ದರೂ ಸಹ ಗೆಸ್ಟ್ ಟೀಚರ್ಸ್ ಬಂದು ನಮಗೆಲ್ಲರೂ ಮಾಡಿದ್ದಾರೆ. ಮತ್ತು ನಮ್ಮ ಪ್ರತಿಭೆಯನ್ನು ಗುರುತಿಸಿ ಇಲ್ಲೆಲ್ಲ ಇದು ಕೊಡೋದಕ್ಕೆ ಎಲ್ಲರಿಗೂ thanks. ಅಲ್ಲಿಂದ ಬಂದು ನಮ್ಮ ಕಷ್ಟಗಳೆಲ್ಲ ಅರ್ಥ ಮಾಡಿಕೊಂಡು ಎಲ್ಲ ಇದು ಮಾಡಿದ್ದಾರೆ.
SSLC ಮಕ್ಕಳಾದಂಥ ಶ್ರುತಿ SSLCನಲ್ಲಿ 625ಕ್ಕೆ 619 ತೆಗೆದು ತಾಲೂಕಿಗೆ ಎರಡನೇ ಸ್ಥಾನದಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಮುಖಂಡರಾದಂಥ chandrakanth ಅವರು, ಗ್ರಾಮದ ಪಂಚಾಯತ್ ಅಧ್ಯಕ್ಷ ಸದಸ್ಯರಾದಂಥ ಅಪ್ಪಾಜ್ ಗೌಡರು, ಪಿ ಚಂದ್ರಗೌಡರು ಇವರೆಲ್ಲ ಬಂದು ಸನ್ಮಾನ ಮಾಡಿ, ಗೋಪನಹಳ್ಳಿ ಮುರಳಿ ಸದಸ್ಯ, ಗ್ರಾಮ ಪಂಚಾಯತ್ ಸದಸ್ಯರು ಭಾಸ್ಕರ್ ಇವರೆಲ್ಲ ಬಂದು ಸನ್ಮಾನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಲಿಖಿತಾ VH ಅಂತ ಆನಂದ್ ಅವ್ರ ಮಗಳು, ಅವರು 91% ತೆಗೆದು ಉತ್ತೀರ್ಣರಾಗಿರುತ್ತಾರೆ. ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾರೆ.